ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಷ ಪೂರ್ತಿ ಗಿಡದ ತುಂಬ ಕನಕಾಂಬರ ಹೂವನ್ನು ನಾವು ಯಾವ ರೀತಿ ಬೆಳೆಸ್ಬೋದು, ಹಾಗೆಯೇ ವಿಡಿಯೋದ ಕೊನೆಯಲ್ಲಿ ಕನಕಾಂಬರ ಹೂವಿನಿಂದ ಆಗುವಂತಹ ಮನೆಮದ್ದೆಂತ, ಅಂದರೆ ನಮ್ಮ ಯಾವ ರೀತಿಯ ಕಾಯಿಲೆಗಳಿಗೆ ಅದನ್ನು ನಾವು ಬಳಸ್ಬೋದು ಅಂತ ಹೇಳಿ ಹೇಳ್ತೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜಾಜಿ ಇರ್ಬೋದು, ಮಲ್ಲಿಗೆ, ಚೆಂಡು ಹೂವು, ಹಾಗೆಯೇ ಕನಕಾಂಬರಕ್ಕೆ ಕೂಡ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಉಂಟು. ತುಂಬೆ ಹೂವು ಹೇಗೆ ಆರೈಕೆ ಇಲ್ಲದೆ ಬೆಳೀತದೋ ಹಾಗೆಯೇ ಕನಕಾಂಬರ ಕೂಡ ಅಷ್ಟೇ ಹೆಚ್ಚಿನ ಆರೈಕೆ ಬೇಕು ಅಂತಿಲ್ಲ, ವರ್ಷ ಪೂರ್ತಿ ಹೂವನ್ನು ಬಿಡ್ತಾ ಇರ್ತದೆ. ತುಂಬೆ ಹೂವು ಅದರ ಬೀಜದಿಂದ ಅದೆಷ್ಟೋ ಗಿಡಗಳು ಹುಟ್ಟಿ ಬೆಳೀತದೆ. ಹಾಗೆಯೇ ಕನಕಾಂಬರ ಹೂವನ್ನು ಕೂಡ ನಾವು ಬೀಜವನ್ನು ಬಳಸಿಕೊಂಡು ನಾವು ಬೆಳೆಸ್ಬೋದು. ಹಾಗೆಯೇ ಕಟಿಂಗ್ಸನ್ನು ಯೂಸ್ ಮಾಡಿಕೊಂಡು ನಾವು ಸುಲಭವಾಗಿ ಕನಕಾಂಬರ ಗಿಡಗಳನ್ನು ಮಾಡ್ಬೋದು. ಕೇಸರಿ ಬಣ್ಣ ಇರ್ಬೋದು, ಕೆಂಪು ಬಣ್ಣ ಇರ್ಬೋದು, ಕೇಸರಿ ಮಿಶ್ರಿತ ಹಳದಿ, ಹಳದಿ ಬಣ್ಣ, ತಿಳಿ ನೀಲಿ, ಇದು ವಿರಳವಾದಂತಹ ಹೂವು. ಇದಷ್ಟು ಜಾತಿಗಳು ಇದರಲ್ಲಿ ಕನಕಾಂಬರದಲ್ಲಿ ಉಂಟು. ನಮ್ಮ ಮನೆಯಲ್ಲಿ 4 ಬಣ್ಣದ ಕನಕಾಂಬರ ಹೂವುಂಟು. ನಾನು ಆಲ್ರೆಡಿ ಇದರ ಬಗ್ಗೆ 2 ವಿಡಿಯೋ ಕೂಡ ಮಾಡಿದ್ದೇನೆ. ಸೊ ಇಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೇನೆ. ಕನಕಾಂಬರ ಗಿಡದಲ್ಲಿ ಮೇಯ್ನಾಗಿ ಹೂವಾಗಬೇಕು ಅಂತ ಹೇಳಿದರೆ ಅದಕ್ಕೆ ಬೇಕಾದಂಥದ್ದು ಬಿಸಿಲು. ಬಿಸಿಲಿದ್ದಂತಹ ಜಾಗದಲ್ಲಿ ಕನಕಾಂಬರ ಗಿಡವನ್ನು ನೆಡಬೇಕಾಗ್ತದೆ. ಬೇಸಿಗೆಗಾಲದಲ್ಲಿ ಹೆಚ್ಚಿನ ಹೂಗಳನ್ನು ಕೊಡ್ತದೆ. ಹಾಗೆಯೇ ಮಳೆಗಾಲ ಇರ್ಬೋದು, ಚಳಿಗಾಲ ಇರ್ಬೋದು, ಆವಾಗ ಹೂಗಳು ಕಡಿಮೆ ಇರ್ತದೆ. ಹಾಗಾಗಿ ನಾವು ಕನಕಾಂಬರ ಹೂವನ್ನು ಮೇಯ್ನಾಗಿ ಬಿಸಿಲಿದ್ದಂತಹ ಜಾಗದಲ್ಲಿ ನೆಡಬೇಕಾಗ್ತದೆ. ಎರಡನೆಯದು ಅದಕ್ಕೆ ಬೀಳುವಂತಹ ನೀರು. ಮಣ್ಣು ಒಣಗಿತು ಅಂತ ಗೊತ್ತಾದ ತಕ್ಷಣ ನಾವು ಅದಕ್ಕೆ ನೀರನ್ನು ಹಾಕಬೇಕಾಗ್ತದೆ. ಓವರ್ ವಾಟರಿಂಗ್ ಮಾಡ್ಬೋದು. ಓವರ್ ವಾಟರಿಂಗ್ ಆದರೆ ಅದರ ಎಲೆಗಳು ಕೊಳೆತೋಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಓವರ್ ವಾಟರಿಂಗ್ ಮಾಡ್ಬೋದು, ಅಂದರೆ ಹೆಚ್ಚಿನ ನೀರನ್ನು ಹಾಕಬಾರ್ದು. ಮಣ್ಣು ಒಣಗಿದ ತಕ್ಷಣ ನೀರನ್ನು ಹಾಕ್ತಾ ಇರಬೇಕಾಗ್ತದೆ. ಮೂರನೇದು ಪಾಟ್ ಮಿಕ್ಸಿಂಗ್. ಯಾವ ರೀತಿ ಮಣ್ಣನ್ನು ನಾವು ಅದನ್ನು ನೆಡಲಿಕ್ಕೆ ಯೂಸ್ ಮಾಡ್ತೇವೆ ಅಂತ ಹೇಳಿ. ನಾವು ಮನೆಯಲ್ಲಿ ಯೂಸ್ ಮಾಡುವಂಥದ್ದು garden ಸಾಯಿಲನ್ನು ಯೂಸ್ ಮಾಡ್ತೇವೆ, ಹಾಗೆಯೇ ಸುಟ್ಟ ಮಣ್ಣನ್ನು ಯೂಸ್ ಮಾಡ್ತೇವೆ, ಮರಳನ್ನು ಮಿಶ್ರಣ ಮಾಡ್ತೇವೆ. ಯಾಕೆಂತ ಹೇಳಿದರೆ ಮಣ್ಣು ನುಸುಳಾಗಿ ಬರಲಿ ಅಂತ ಹೇಳಿ. ಹಾಗೆಯೇ ಗೊಬ್ಬರದ ಹುಡಿಯನ್ನು ಯೂಸ್ ಮಾಡ್ತೇವೆ, ಯಾಕಂತ ಹೇಳಿದರೆ ಗಿಡ ಚೆನ್ನಾಗಿ ಬೆಳೀಲಿ ಅಂತ ಹೇಳುವ ಕಾರಣಕ್ಕೆ. ಇದಿಷ್ಟು ಬೇಕಾಗೋದು ಯಾವಾಗಂತ ಹೇಳಿದರೆ ನಾವು ಪಾಟಲ್ಲಿ ನೆಟ್ಟಾಗ. ಅದೇ ನಾವು ಮಣ್ಣಲ್ಲಿ ನೆಡ್ತೇವೆ ಅಂತ ಹೇಳಿದರೆ ನಮ್ಮ ಮನೆಯ ಮಣ್ಣು ಫಲವತ್ತತೆ ಉಂಟು. ಹಾಗೆಯೇ ನಾವು ನೆಲದಲ್ಲಿ ಗಿಡವನ್ನು ನೆಟ್ಟು ಅದಕ್ಕೆ ಮೇಲ್ಗೊಬ್ಬರವಾಗಿ ಕಂಪೋಸ್ಟ್ ಅಥವಾ ಈ ಅದೇ ಗೊಬ್ಬರದ ಹುಡಿಯನ್ನು ಹಾಕ್ತೇವೆ. ಹಾಗಾಗಿ ಗಿಡಗಳು ಚೆನ್ನಾಗಿ ಬೆಳೀತದೆ. ಗಿಡವನ್ನು ನೆಟ್ಟು ಬಿಟ್ಟರೆ ಅದಷ್ಟಕ್ಕೆ ಅದು ಹೂ ಕೊಡ್ತದೆ. ಆದರೆ ನಮಗೆ ಹೆಚ್ಚಿನ ಹೂ ಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಫೀಡ್ ಮಾಡಬೇಕಾಗ್ತದೆ. ಅಂದರೆ ಮೇಲ್ಗೊಬ್ಬರ ಇರ್ಬೋದು ಅಥವಾ ಅದಕ್ಕೆ ಹಾಕುವಂತಹ ಫರ್ಟಿಲೈಸರ್ಸ್ ಇರ್ಬೋದು, ಇಂತಹದ್ದನ್ನು ಹಾಕಿದರೆ ನಾವು ಹೂಗಳನ್ನು ಹೆಚ್ಚಾಗಿ ಕಾಣ್ಬೋದು. ಅದಕ್ಕೆ ಎಕ್ಸ್ಟ್ರಾ ಏನು ಹಾಕ್ಬೋದು ಅಂತ ಹೇಳಿದರೆ ಅಕ್ಕಿಯ ನೀರು, ನೆನೆಸಿದ ಅಕ್ಕಿಯ ನೀರನ್ನು ಹಾಕಿದರೆ ಹೂಗಳನ್ನು ನಾವು ಹೆಚ್ಚಾಗಿ ಕಾಣ್ಬೋದು. ವರ್ಷ ಪೂರ್ತಿ ಕನಕಾಂಬರ ಹೂಗಳನ್ನು ಬಿಡ್ತಾ ಇರ್ತದೆ. ಅದರಲ್ಲೂ ಕೂಡ ಮಾರ್ಚ್ ಮತ್ತು ಜೂನ್ ತಿಂಗಳಲ್ಲಿ ಹೆಚ್ಚಿನ ಹೂಗಳನ್ನು ನಾವು ಕಾಣ್ಬೋದು.
ಗಿಡ ಒಣಗಿತು ಅಂತ ಅಂದ ತಕ್ಷಣ ಅಥವಾ ಎಲೆಗಳು ಒಣಗಿತು ಅಂತ ಗೊತ್ತಾದ ತಕ್ಷಣ ಅದರ ಎಲೆ ಇರ್ಬೋದು, ಕಡ್ಡಿಯನ್ನು ತೆಗಿಬೇಕಾಗ್ತದೆ. ಹಾಗೆಯೇ ಹೂವನ್ನು ಕೂಡ ಒಂದು 2 ದಿನ ಆಗುವಾಗ ತೆಗಿತಾ ಇರಬೇಕು. ಯಾಕಂತ ಹೇಳಿದರೆ ಹೆಚ್ಚಿನ ಹೂಗಳನ್ನು ನಾವು ಕಾಣಬೇಕು ಅಂತ ಹೇಳಿದರೆ ಹಳೆಯ ಹೂಗಳನ್ನು ತೆಗಿಬೇಕು. ಹಾಗೆಯೇ ಅದರಲ್ಲಿ ಬಂದಂತಹ ಗೊಂಚಲು, ಈ ಹೂಗಳು ಗೊಂಚಲಾಗಿ ಆಗೋದ್ರಿಂದ ಆ ಗೊಂಚಲಿನ ಕಡ್ಡಿಯನ್ನು ಕೂಡ ತೆಗಿಬೇಕು. ಆವಾಗ ಅಲ್ಲಿ ಹೊಸ ಎಗ್ಗೆಗಳು ಹುಟ್ಟಿ ತುಂಬ ಹೂವಾಗಲಿಕ್ಕೆ ಸಹಾಯ ಮಾಡ್ತದೆ. ನಮಗೆ ಬೀಜ ಬೇಕು ಅಂತ ಹೇಳಿದರೆ ಹೂಗಳನ್ನು ಹಾಗೆ ಬಿಡಬೇಕು. ಒಣಗಿದ ಆದಮೇಲೆ ಅದನ್ನು ಕಟ್ಟಿಂಗ್ಸ್ ಮಾಡಿ ಬೀಜಗಳನ್ನು ಒಣಗಿಸಿ ನಾವು ಗಿಡಗಳನ್ನು ಮಾಡ್ಕೊಳ್ಬೋದು. ಇದಕ್ಕೆ ನಾವು ಮಂಗಳೂರಲ್ಲಿ ಅಬ್ಬಳಿಗೆ ಅಂತ ಸಹ ಹೇಳ್ತೇವೆ, ಇಂಗ್ಲೀಷಲ್ಲಿ ಫೈರ್ ಕ್ರ್ಯಾಕರ್ ಅಂತ ಹೇಳ್ತೇವೆ, crossandra, ಹೀಗೆ ಕೂಡ ಇದಕ್ಕೆ ವಿಧ ವಿಧವಾದಂತಹ ಹೆಸರುಂಟು. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಥರ ಕರಿಬೋದು. ಹಾಗೆ ಇದು ದೇವಿ ಪೂಜೆ ಇರ್ಬೋದು ಅಥವಾ ದೇವರಿಗೆ ಕೂಡ ಇದನ್ನು ಅರ್ಪಣೆ ಮಾಡೋದುಂಟು. ಯಾಕೆಂತ ಹೇಳಿದರೆ ಇದು ಅಷ್ಟು ಬೇಗ ಹೂಗಳು ಬಾಡುವುದಿಲ್ಲ, ಅದಕ್ಕೋಸ್ಕರ ಎಷ್ಟೋ ದಿನ ಉಳಿತದೆ. ಒಂದು ವಾರದ ಮೇಲೆ ಈ ಹೂಗಳು ಹಾಗೆ ಫ್ರೆಶ್ ಆಗಿ ಇರೋದ್ರಿಂದ ಇದನ್ನು ದೇವರಿಗೆ ಅರ್ಪಣೆ ಮಾಡೋದು ಕೂಡ ಉಂಟು. ಹೂಗಳು ಅಷ್ಟೇ ಚಂದ ಕಾಣ್ತದೆ, ಹಾಗೆಯೇ ಅದರಲ್ಲಿ ಅಷ್ಟೇ ಔಷಧೀಯ ಗುಣ ಕೂಡ ಉಂಟು. ಈ ಹೂಗಳನ್ನು ಬಾಯಿ ತಣಿಸ್ಲಿಕ್ಕೋಸ್ಕರ ಬೇಸಿಗೆಗಾಲದಲ್ಲಿ ಮೊದಲಿನ ಕಾಲದವರು ತಿಂತಾ ಇದ್ರಂತೆ. ಹಾಗೆ ಇದರ ಎಲೆಗಳ ಪೇಸ್ಟನ್ನು ಮಾಡಿ ಹಲ್ಲಿಗೆ ಹಚ್ಚೋದ್ರಿಂದ ಹಲ್ಲು ನೋವು ಅತಿ ವೇಗವಾಗಿ ಕಡಿಮೆ ಆಗ್ತಿತ್ತಂತೆ. ಅಥವಾ ಅದರ ದಂಟನ್ನು ಹಲ್ಲುಜ್ಜಲಿಕ್ಕೆ ಇದನ್ನು ಬಳಸ್ತಾ ಇದ್ರಂತೆ. ಅದರ flower ಇರ್ಬೋದು, ರೂಟ್ ಇರ್ಬೋದು, ಅಷ್ಟೇ ಔಷಧೀಯ ಗುಣ ಇರುವಂತಹ ಒಂದು ಸಸ್ಯ ಇದು. ಆ್ಯಂಟಿ ಇನ್ಫ್ಲಮೇಟ್ರಿ ಅಂದರೆ ಉರಿ ನಿವಾರಕ, ಆ್ಯಂಟಿ ಅನಾಲ್ಜೆಸಿಕ್, ಹಾಗೆಯೇ ಆ್ಯಂಟಿ ವೈರಲ್ ಗುಣಗಳನ್ನು ಇದು ಹೊಂದಿದೆ. ಹಾಗಾಗಿ ಈಗ ಗಾಯ ಆದಂತಹ ಜಾಗಕ್ಕೆ ನಾವು ಇದನ್ನು ಪೇಸ್ಟ್ ಮಾಡಿ ಹಚ್ಚಿದರೆ ಅತಿ ವೇಗವಾಗಿ ಆ ಗಾಯ ಕಡಿಮೆ ಆಗ್ತದೆ. ಮೊದಲಿನ ಕಾಲದಲ್ಲಿ ಈ ಅಬ್ಬಳಿಗೆ ಹೂವನ್ನು ಹಾರ ಮಾಡಿಬಿಟ್ಟು ತಲೆಗೆ ಮುಡ್ಕೊಳ್ತಿದ್ರು. ಹಾಗೆಯೇ ಇದನ್ನು ದೇವರಿಗೆ ಕೂಡ ಅರ್ಪಣೆ ಇವಾಗ ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇಂತಹ ಸುಂದರವಾದಂತಹ ಹೂಗಳನ್ನು ನಿಮ್ಮ ಮನೆಯಲ್ಲಿ ಸಹ ಬೆಳೆಸಿ. ನಮ್ಮ ಮನೆಯಲ್ಲಿ 4 ಬಣ್ಣದ ಅಬ್ಬಳಿಗೆ ಹೂವುಂಟು. ನೀಲಿ ಬಣ್ಣ, ಹಳದಿ ಬಣ್ಣ, ಹಳದಿ ಕೇಸರಿ ಮಿಶ್ರಿತ ಬಣ್ಣ, ಹಾಗೆಯೇ ಕೇಸರಿ ಬಣ್ಣದ 4 ಅಬ್ಬಳಿಗೆ ಹೂವನ್ನು ನಾವು ನಮ್ಮ ಮನೆಯಲ್ಲಿ ಬೆಳೆಸಿದ್ದೇವೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಕನಕಾಂಬರ ಹೂವನ್ನು ವರ್ಷ ಪೂರ್ತಿಯಾಗಿ ಹೇಗೆ ಗಿಡ ತುಂಬ ಬೆಳೆಸ್ಬೋದು ಅಂತ ಹೇಳಿದ್ದೇನೆ. ಅದರ ಜೊತೆಗೆ ಅದರಲ್ಲಿರುವಂತಹ ಹೆಲ್ತ್ ಬೆನಿಫಿಟ್ಸ್ ಅಂದರೆ ಅದರಿಂದ ಯಾವ ರೀತಿಯ ಕಾಯಿಲೆಗಳಿಗೆ ಮದ್ದಾಗಿ ಅದನ್ನು ಮಾಡ್ಕೊಳ್ಬೋದು ಅಂತ ಕೂಡ ಹೇಳಿದ್ದೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.